Hi friends, welcome back to my channel. ಇದು ಸ್ವಲ್ಪ ಓಲ್ಡ್ ವಿಡಿಯೋನೇ. ನನಗೆ ಪರ್ಸ್ನಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರು. ಅವ್ರಿಗೆ ತುಂಬ ವರ್ಷದಿಂದ ಮಕ್ಕಳಾಗ್ತಿಲ್ಲ, ಸೊ ಅದಕ್ಕೆ ಯಾವುದಾದ್ರೂ ವ್ರತ ಮಾಡ್ಬೋದಾ, ಅಥವಾ ಇನ್ನೊಬ್ರು ಯಾರೋ ಮಾಡಿದ್ರು, ನಮಗೆ ಆಲ್ರೆಡಿ ಈಗ ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಂದು ಗಂಡು ಮಗು ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ, ಯಾವುದಾದ್ರೂ ಪೂಜೆ ಇದ್ದರೆ ಹೇಳಿ ರಮ್ಯಾ ಅಂತ ಅಂದ್ಬಿಟ್ಟು. ಸೊ ನಾನಿದು ಹಳೆ ವಿಡಿಯೋ, ಬಟ್ ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಮತ್ತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಸಾಯಿಬಾಬಂಗೆ ತೆಂಗಿನಕಾಯಿ ದೀಪ ಹಚ್ಚೋದೇಗೆ, ಹಚ್ಚೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ, ಬಾಬಾ ಅವ್ರದ್ದು ಎಷ್ಟು ಮಿರಾಕಲ್ಸ್ ಆಗಿದೆ ನನ್ನ ಲೈಫಲ್ಲಿ, ಬಾಬನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಾದ್ಮೇಲೆ ಏನೆಲ್ಲ ಬದಲಾವಣೆಗಳಾಯಿತು. ಸೊ ನನಗೂ ಅಷ್ಟೇ, ನನ್ನ ಒಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು ಏನು ಬೇಡ್ಕೊಂಡಿದ್ದೆ ಅದು ಆಯಿತು. ಸೊ ಈ ಒಂದು ಕಂಪ್ಲೀಟ್ ಪೂಜಾ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಮತ್ತೆ ನಿಮಗೆ ಶೇರ್ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸ್ತು, ನಾಳೆ ಗುರುವಾರನೇ ಇರೋದ್ರಿಂದ ಗುರುವಾರ ಈ ಒಂದು ವ್ರತ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋರಿಗೆ ಖಂಡಿತವಾಗ್ಲೂ ವಿಡಿಯೋ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಇವತ್ತು ಗುರುವಾರ. ಇವತ್ತು ನಾನು ಸಾಯಿಬಾಬಂಗೆ ತೆಂಗಿನಕಾಯಿ ದೀಪ, ಕೊಕೊನಟ್ ದೀಪನ ಹಚ್ಚಬೇಕು ಅಂತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಇವತ್ತು ದೇವ್ರ ಪಾತ್ರೆಗಳನ್ನೂ ಕೂಡ ತೊಳಿಬೇಕು, ಜೊತೆಗೆ ದೇವ್ರ ಫೋಟೋಗಳೆಲ್ಲ ತೆಗೆದು ಒರೆಸಿ ಹೂವು ಎಲ್ಲ ಮುಡಿಸ್ಬೇಕು. ಸೊ ಈಗ ನೀವು ನೋಡ್ತಿದ್ದೀರಲ್ಲ, ಇದು ನನ್ನ ಫೇವ್ರೇಟ್ ಐಡಲ್ ಆಯಿತಾ ಬಾಬಂದು. ಇದನ್ನು ಮಂಡ್ಯ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ ಗೆಜ್ಜಲ್ಗೆರೆಲಿ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಂದ ತೊಗೊಂಡು ಬಂದಿದ್ದು. ಫೇವ್ರೇಟ್ ಫೇವ್ರೇಟ್ ನನಗೆ. ಇದನ್ನು ನೋಡಿದಾಗೆಲ್ಲ ಬಾಬಾ ಪ್ರತ್ಯಕ್ಷವಾಗಿ ಬಂದಿದ್ದಾರೇನೋ ಅನ್ನೋ ಥರನೇ ಫೀಲ್ ಆಗುತ್ತೆ ನನಗೆ. ಸಖತ್ ಇಷ್ಟ. ಈವನ್ ಶಿರಡಿಯಲ್ಲೂ ಕೂಡ ಸಿಗುತ್ತೆ ಈ ಥರದ್ದೆಲ್ಲ, ತುಂಬಾ ಚೆನ್ನಾಗಿರುತ್ತೆ. ಶಿರಡಿಯಲ್ಲಿ ಸ್ವಲ್ಪ ನಮಗೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಮಂಡ್ಯದಲ್ಲಿ ನಾವು 2,500ನೋ ಏನೋ ಕೊಟ್ಟಿದ್ವಿ ಅನಿಸುತ್ತೆ, ನನಗೆ ಕರೆಕ್ಟಾಗಿ ನೆನಪಿಲ್ಲ. ಎಷ್ಟು? ಹಾಂ, ನವೀನ್ ಹೇಳ್ತಿದ್ದಾರೆ 2,500 ಕೊಟ್ಟಿದ್ದು ಅಂತ. ಹೌದು. ಈಗ ದೇವರಿಗೆ ಫೋಟೋ ಎಲ್ಲ ಒರೆಸಿ, ನನಗೆ ತುಳಸಿ ಹಾರ ಯಾವಾಗಲೂ ಪೂಜೆಗಿದ್ರೆ ನನಗೇನೋ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ವೆಂಕಟೇಶ್ವರ ಸ್ವಾಮಿಗಿರ್ಬೋದು, ರಾಘವೇಂದ್ರ ಸ್ವಾಮಿಗಿರ್ಬೋದು, ಅದು ಇಷ್ಟ. ಲಕ್ಷ್ಮಿ ತುಳಸಿ ಪ್ರಿಯ ಅಂತ ಹೇಳ್ತಾರೆ, ಅದಕ್ಕೆ ತುಳಸಿಯನ್ನು ಅರ್ಪಣೆ ಮಾಡ್ತೀವಿ. ಇನ್ನೊಂದು ರಾಘವೇಂದ್ರ ಸ್ವಾಮಿಗೂ ಕೂಡ ನೋಡಿ ಬ್ಲೆಸ್ಡ್ ಅಂತ ಅನಿಸುತ್ತೆ ನನಗೆ. ಮತ್ತು ನನಗೆ ಈ ಪೂಜೆ ಪುನಸ್ಕಾರ ಮಾಡಬೇಕು ಅಂದಾಗ ಅದೇನೋ ಗೊತ್ತಿಲ್ಲ, ಎಲ್ಲಿಲ್ಲದ ಖುಷಿ. ಅಂದರೆ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಆಧ್ಯಾತ್ಮಿಕವಾಗಿ ಪೂಜೆ ಈ ಥರದ್ರಲ್ಲೆಲ್ಲ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಇನ್ನು ಕೆಲವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲದೆ ಇರಬಹುದು. ಬಟ್ ನನಗಂತೂ ಸಿಕ್ಕಾಪಟ್ಟೆ ಟೈಮ್ ಬೇಕು. ನಾನು ತುಂಬಾ ಟೈಮ್ ತೊಗೊಂಡು ಪೂಜೆ ಮಾಡೋದು, ಆ ಥರ ಆತ್ರವಾಗಿ ನಂಗೆ ಮಾಡೋದಕ್ಕೆ ಆಗೋದೇ ಇಲ್ಲ, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದೇ ಇಲ್ಲ. ಸೊ ಇವತ್ತು ನಾನು ಸಾಯಿಬಾಬಂಗೆ ತೆಂಗಿನಕಾಯಿ ದೀಪನ ಯಾಕೆ ಹಚ್ತಾ ಇದ್ದೀನಿ ಅಂತ ಅಂದರೆ, ಸೊ ಇದು ಮುಂಚೆನೂ ಕೂಡ ನಿಮಗೆ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರಲ್ಲ ಅನಿಸುತ್ತೆ, ಹಳೇ ಸಬ್ಸ್ಕ್ರೈಬರ್ಸ್ಗೆ ಸ್ಟಾರ್ಟಿಂಗಿಂದ ನೋಡ್ಕೊಂಡು ಬಂದಿರೋರ್ಗೆ ಮೇ ಬಿ ಗೊತ್ತಿರ್ಬೋದು. ನಾನು ವೀಡಿಯೋ ಕೂಡ ಮಾಡಿದ್ದೀನಿ. ಸಾಯಿಬಾಬಂಗೆ ಸೋಮವಾರ ಅಥವಾ ಗುರುವಾರ ತೆಂಗಿನಕಾಯಿ ದೀಪವನ್ನು ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಆ ಸಂಕಲ್ಪ ಈಡೇರುತ್ತೆ.
ನನಗೆ ನಮ್ಮ ಅಥರ್ವ ಹುಟ್ಟೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಾನು ಹಚ್ಚಿದ್ದು, ಅಂದರೆ ನಾನು ಏನಕ್ಕೆ ಹಚ್ಚಿದೆ ಅಂದರೆ ನನಗೆ ಪುತ್ರ ಸಂತಾನನೇ ಬೇಕು ಅಂತ, ಅಂದರೆ ಗಂಡು ಮಗುನೇ ಬೇಕು ಅಂತ ಹಚ್ಚಿದೆ. ಕಾರಣ ಏನು ಅಂದರೆ ನನಗೆ ನಮ್ಮ ಡ್ಯಾಡಿ ಹುಟ್ಟು ಬರ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ. ಅದಕ್ಕೋಸ್ಕರ ಬಾಬನ ಹತ್ರ ಪ್ರೇ ಮಾಡಿಕೊಂಡು ದೀಪ ಹಚ್ಚಿದ್ದೆ, ಹಾಗೇ ಆಯಿತು. ಮತ್ತು ಅದಾದಮೇಲೆ ಬೇರೆ ಬೇರೆ ಥರ ವಿಷಯಗಳಿಗೂ ಅಷ್ಟೇ, ನಮಗೆ ತುಂಬ ದಿನದಿಂದ ಯಾವುದೋ ಕೆಲಸ ಆಗ್ತಾ ಇರಲ್ಲ, ಅಥವಾ ನಾವೇನೋ ಒಂದು ಅಂದ್ಕೊಂಡಿರ್ತೀವಿ, ಆ ಕೆಲಸ ಆಗಬೇಕು ಅಂದ್ಕೊಂಡಿರ್ತೀವಿ. ಸಂಕಲ್ಪ ಮಾಡ್ಕೊಂಡು ಅದು ಎಂಥ ಸಮಸ್ಯೆ ಇದ್ದರೂ ಅಷ್ಟೇ, ಅದು ಏನೇ ಆಗಿದ್ರೂ ಪರವಾಗಿಲ್ಲ, ಬಾಬನಿಗೆ ಭಕ್ತಿ ಶ್ರದ್ಧಾ ಸಬೂರಿ ಅಂತ ಹೇಳ್ತಾರೆ ಬಾಬಾ. ಅದನ್ನು ಮನಸ್ಸಿಂದ ಪ್ರೇ ಮಾಡಿಕೊಂಡು ನಿಮಗೆ ಫೈನಾನ್ಷಿಯಲಿ ದುಡ್ಡು ಕಾಸಿಗೆ ಕಷ್ಟ ಆಗಿದ್ದ ಸಂದರ್ಭದಲ್ಲಿರ್ಬೋದು, ಯಾವುದಾದ್ರೂ ಒಂದು ಸಿಚುಯೇಷನ್ಸಲ್ಲಿ ಅದು ಯಾವುದೇ ಥರ ಪ್ರಾಬ್ಲಮ್ ಆಗಿರ್ಬೋದು, ನೀವು ಬಾಬಂಗೆ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡೋದ್ರಿಂದ, ದೀಪವನ್ನು, ತೆಂಗಿನಕಾಯಿ ದೀಪವನ್ನು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಬಹಳನೇ ಒಳ್ಳೆಯದಾಗುತ್ತೆ. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ನಾನು ಕೂಡ ದೇವ್ರ ಹಾಡನ್ನು ಸ್ಕ್ರೀನ್ ಮಿರರಿಂಗಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಅದು ಕೇಳ್ತಾ ಇದ್ದರೆ, ಬಾಬಾ ಭಜನೆ ಕೇಳ್ತಾ ಇದ್ರಂತೂ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ. ಮತ್ತು ನಾನು ಬೇರೆ ಯಾವುದು ಸಾಂಗ್ಸ್ ಕೇಳೋದಕ್ಕೆ ಹೋಗಲ್ಲ, ಆ ಭಜನೆ ಹಾಕ್ಕೊಂಡು ಹೋಗ್ತಾ ಇರ್ತೀನಿ, ನನಗೆ ಸಮಾಧಾನ ಅನಿಸುತ್ತೆ. ನೋಡಿ, ಒಂದು ಪ್ಲೇಟನ್ನ ತೊಗೊಂಡು ಆ ಪ್ಲೇಟಿಗೆ ನಾನು 3 ಇಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅದಕ್ಕೆ ಹೂವು ಹಾಕ್ಬಿಟ್ಟು ತೆಂಗಿನಕಾಯಿ, ಒಂದು ತೆಂಗಿನಕಾಯಿನ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ನಾವು ಏನು ಅದಕ್ಕೊಂದು ಹೂ ಇಟ್ಕೊಂಡು ಅದಕ್ಕೆ ಸಂಕಲ್ಪ ಮಾಡ್ಕೊಬೇಕು ಫಸ್ಟು ಬಾಬನ ಮುಂದೆ ನಮ್ಗೆ ಏನು ಕೆಲಸ ಆಗಬೇಕು ಅನ್ನೋದನ್ನು. ಅದಾದಮೇಲೆ ಅದನ್ನು ಎರಡು ಸೈಡ್ ಸಮ ಸಮ ಬರೋ ಥರ ತೆಂಗಿನಕಾಯಿನ ಒಡ್ಕೊಬೇಕು. ಒಡ್ಕೊಂಡು ಆ ಹಿಂದೆ ಜುಟ್ಟಿರುತ್ತಲ್ವ ಅದನ್ನು ತೆಗ್ದ್ಬಿಡ್ಬೇಕು, ಇಲ್ಲಾಂದರೆ ತೆಂಗಿನಕಾಯಿ ಅಕ್ಕಿ ಮೇಲೆ ಕೂರೋದಿಲ್ಲ. ಸೊ ಈಕ್ವಲ್ ಆಗಿ ಕಾಯಿನ ಒಡ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಬತ್ತಿ ಹಾಕಿ ಎಣ್ಣೆ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಫಸ್ಟು ನಾವು ನಾರ್ಮಲಾಗಿ ಯಾವ ದೀಪ ಹಚ್ತಾ ಇದ್ವಿ ಆ ದೀಪನ ಹಚ್ಬಿಟ್ಟು ಸಂಕಲ್ಪ ಮಾಡ್ಕೊಂಡೀಗ ಈ ಒಂದು ತೆಂಗಿನಕಾಯಿ ದೀಪನ ಹಚ್ಚಬೇಕು. ಬಾಬನ ಹತ್ರ ಪ್ರೇ ಮಾಡಿಕೊಂಡು ನೈವೇದ್ಯಕ್ಕೆ ನೀವು ಯಾವುದಾದ್ರೂ ಹಣ್ಣು ಅಥವಾ ಡ್ರೈ ಫ್ರೂಟ್ಸು ಏನಾದರೂ ಒಂದು, ಅಥವಾ ನೀವು ಏನೇ ಒಂದು ಮಾಮೂಲಿ ನೈವೇದ್ಯ ಮಾಡಿಟ್ರು ಸಜ್ಜಿಗೆ ಈ ಥರ ಮಾಡಿದ್ರು ತೊಂದರೆ ಇಲ್ಲ. ಈಗ ಸಂಕಲ್ಪ ಮಾಡ್ಕೊಂಡು ನಿಮ್ಮ ಪ್ರಾರ್ಥನೆ ಏನು ಅದನ್ನು ಬಾಬನ ಹತ್ರ ಮನಸ್ಸಿಂದ ಹೇಳ್ಕೊಬೇಕು. ಕಂಪ್ಲೀಟಾಗಿ ಯಾರು ಬಾಬನಿಗೆ ಶರಣಾಗತಿ ಆಗ್ತಾರೋ ಅವ್ರಿಗೆ ಬಾಬಾ ಯಾವಾಗಲೂ ಅವ್ರ ಜೊತೆ ಇರ್ತಾರೆ. ಅದು ಯಾವುದೇ ಪರಿಸ್ಥಿತಿಲೂ ಅಷ್ಟೇ, ಬಾಬಾ ಅಂದರೆ ಸಾಕು ಓಡೋಡಿ ಬರ್ತಾರೆ. ಅಷ್ಟು ನಂಬಿಕೆ ಇದೆ ನಮಗೆ. ಸೊ ಈಗ ನಾನು ಗಂಧದ ಕಡ್ಡಿನ ಹಚ್ತಾ ಇದ್ದೀನಿ. ಜೊತೆಗೆ ಈ ಒಂದು ಸಾಯಿಬಾಬಾದ ಸಾಯಿರಾಮ್ ಸಾಯಿ ಶ್ಯಾಮ್ ಸಾಂಗ್ನ ಕೇಳ್ಕೊಂಡು ಕೇಳ್ಕೊಂಡು ಪೂಜೆ ಮಾಡ್ತಾಯಿದ್ರೆ ನನಗೆ ಬಾಬಾ ನನ್ನ ಪ್ರತ್ಯಕ್ಷವಾಗಿ ನನ್ನ ಮುಂದೆ ಬಂದು ಕೂತಿದ್ದಾರೆ ಅನ್ನೋಷ್ಟು ಅಷ್ಟು ಒಂಥರ ಭಾವುಕಳೆ ಆಗ್ಬಿಡ್ತೀನಿ ನಾನು. ಅಷ್ಟೊಂದು ಫೀಲ್ ಆಗುತ್ತೆ ನನಗೆ, ಒಂಥರ ಆ ಭಕ್ತಿ ಅನ್ನೋದು. ಸೊ ನಿಮಗೂ ಅಷ್ಟೇ ಫ್ರೆಂಡ್ಸ್, ನಿಮಗೆ ಏನೇ ಸಮಸ್ಯೆ ಆಗಿದ್ರು ಕೂಡ, ಅದು ಏನೇ ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಮೆಂಟಲಿ ನಿಮಗೆ ಒಂಥರ ಸಮಾಧಾನ ಇಲ್ಲ, ಒಂಥರ ನೆಮ್ಮದಿ ಇಲ್ಲ, ಮನೇಲಿ ಜಗಳ ಹಸ್ಬೆಂಡ್ ಜೊತೆ ಅಥವಾ ಮಕ್ಕಳಿಲ್ಲ ಅನ್ನೋರು, ಸೊ ಈ ಥರದ್ದು ಏನೇ ನಿಮ್ಮದು ಉದ್ದೇಶ ಇದ್ದರೂ ಕೂಡ ಬಾಬನಿಗೆ ಕಂಪ್ಲೀಟಾಗಿ ನೀವು ಬಾಬನ ನಂಬಿಕೆ ಇಡಬೇಕು. ಅಕ್ಸೆಪ್ಟ್ ಮಾಡಿಕೊಂಡು ಆ ನಂಬಿಕೆನ ಕಂಪ್ಲೀಟ್ ನಂಬಿಕೆ ಇಟ್ಟು ಬಾಬಂಗೆ ನೀವು ಪ್ರತಿ ಗುರುವಾರ ಪೂಜೆನ ಮಾಡೋದೇ ಆದರೆ, ಬಾಬನ್ನ ಸ್ಮರಿಸೋದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಎಂಥ ಬದಲಾವಣೆ ಆಗುತ್ತೆ ನೀವೇ ನೋಡ್ಬೋದು.